ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕಾವು ಮತ್ತೆ ಜೋರಾಗಿದೆ. ಇದೇ ಸೆಪ್ಟೆಂಬರ್ನಲ್ಲಿ ಅಧ್ಯಕ್ಷರ ಆಯ್ಕೆ ಆಗಲಿದೆ ಅಂತ ಉನ್ನತ ಮೂಲಗಳು ಹೇಳ್ತಾ ಇದ್ದು, ಇದರ ಬೆನ್ನಲ್ಲೇ ಅಧ್ಯಕ್ಷ ರೇಸ್ನಲ್ಲಿ ನಾ ಮುಂದು ತಾ ಮುಂದು ಅಂತ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ.
ಬಿಜೆಪಿಯಲ್ಲಿ ಮತ್ತೆ ಕಾವೇರಿದ ನಾಯಕತ್ವ ಬದಲಾವಣೆ ಕೂಗು. ಸೈಲೆಂಟ್ ಆಗಿ ಶುರುವಾಯಿತು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರೇಸ್ ಗೇಮ್. ರಾಜ್ಯ ಬಿಜೆಪಿ ಅಧ್ಯಕ್ಷರ ನೇಮಕ ವಿಚಾರ ಬಿಜೆಪಿ ಹೈಕಮಾಂಡ್ಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಬಿಟ್ಟಿದೆ. ಯಾವುದೇ ಕ್ಷಣದಲ್ಲಿ ತನ್ನ ಹೆಸರು ಘೋಷಣೆ ಮಾಡಬಹುದು ಅನ್ನೋ ಆಸೆಯಲ್ಲಿದ್ದ ವಿಜಯೇಂದ್ರ ವಿರುದ್ಧ ಹೈಕಮಾಂಡ್ ಮಟ್ಟದಲ್ಲಿ ಹಿರಿಯ ನಾಯಕರು ಎಲ್ಲ ಸೇರಿ ದೊಡ್ಡ ಷಡ್ಯಂತ್ರವನ್ನೇ ಮಾಡಿದ್ದಾರೆ. ಒಂದು ಟೀಮ್ ಸಾಮೂಹಿಕ ನಾಯಕತ್ವಕ್ಕೆ ಪಟ್ಟು ಹಿಡಿದ್ರೆ ಮತ್ತೊಂದು ಟೀಮ್ ನಾಯಕತ್ವದ ಬದಲಾವಣೆಗೆ ಪಟ್ಟು ಹಿಡಿದಿದೆ. ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನ ತಪ್ಪಿಸಲು ಎರಡು ಬಣಗಳು ಒಂದಾಗಿದ್ದು, ಇದೀಗ ಕೊನೆ ಹಂತದ ಕಸರತ್ತನ್ನ ಮಾಡಲು ರೆಬಲ್ ಬಣ ಹಾಗೂ ತಟಸ್ಥ ಬಣ ಕೈಜೋಡಿಸಿರುವಂತೆ ಕಾಣ್ತಾ ಇದೆ. ತಟಸ್ಥ ಬಣದ ಪ್ರಮುಖ ನಾಯಕರಾದ ಸಂಸದ ಬೊಮ್ಮಾಯಿ, ಕೇಂದ್ರ ಸಚಿವ v somanna, r ashok, Sunil Kumar ಹಾಗೂ ರೆಬಲ್ ಬಣದ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ಸೇರಿ ಎರಡು ಬಣದ ನಾಯಕರು ಹೈಕಮಾಂಡ್ ಬಳಿ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ. ಅಲ್ಲದೆ ಮೇಲ್ನೋಟಕ್ಕೆ ಇರುವವರೆಲ್ಲರಿಗೂ ಮುಂದಿನ ಸಿಎಂ ಚಿಂತೆ ಕಾಡತೊಡಗಿದೆ ಎನ್ನಿಸ್ತಾ ಇದೆ. ವಿಜಯೇಂದ್ರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಹೋದ್ರೆ ಸುಲಭವಾಗಿ ವಿಜಯೇಂದ್ರ ನಮ್ಮನ್ನೆಲ್ಲ ಮೀರಿ ಸಿಎಂ ಆಗಬಹುದು ಎನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಹಿರಿಯರಾಗಿ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲೇ ಯಾರನ್ನಾದರೂ ಅಧ್ಯಕ್ಷರನ್ನಾಗಿ ಮಾಡಿ ಎಂದಿದ್ದಾರಂತೆ. ಜೊತೆಗೆ ವಿಜಯೇಂದ್ರ ಮುಂದುವರಿಕೆ ಯಾಕೆ ಬೇಡ ಎಂಬುದರ ಬಗ್ಗೆ ಕೂಡ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ವಿಜಯೇಂದ್ರ ಇನ್ನೂ ಕಿರಿಯ ನಾಯಕ. ವಿಜಯೇಂದ್ರಗೆ ಪಕ್ಷ ಸಂಘಟನೆ ಬಗ್ಗೆ ಆಗ್ಲಿ, ಕಾರ್ಯಕರ್ತರನ್ನ ಒಗ್ಗೂಡಿಸುವುದರ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಹೀಗಾಗಿ ವಿಜಯೇಂದ್ರ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಗೆ ಹೋದ್ರೆ ಸೋಲು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ನಮ್ಮ ಬಣದಲ್ಲಿ ಹಿರಿಯ ನಾಯಕರಾಗಿರುವ ಬೊಮ್ಮಾಯಿ, ಸೋಮಣ್ಣ, ಅಶೋಕ್ ಈ ಪೈಕಿ ಯಾರನ್ನಾದರೂ ಅಧ್ಯಕ್ಷರನ್ನಾಗಿ ಮಾಡಿ ಎಂದು ಹೈಕಮಾಂಡ್ ಬಳಿ ಎರಡು ಬಣದ ನಾಯಕರು ಮನವರಿಕೆ ಮಾಡಿ ಮನವಿ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ರೆಬಲ್ ಹಾಗೂ ತಟಸ್ಥ ಬಣದ ನಾಯಕರ ಹೈಕಮಾಂಡ್ ಭೇಟಿ ಬೆನ್ನಲ್ಲೇ ವಿಜಯೇಂದ್ರ ಟೀಮ್ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದೆ. ಅಧ್ಯಕ್ಷರಾಗಿ ವಿಜಯೇಂದ್ರ ಕಳೆದ ಒಂದೂವರೆ ವರ್ಷದಿಂದ ಮಾಡಿರುವ ಕಾರ್ಯವೈಖರಿ ಬಗ್ಗೆ ಮನವರಿಕೆ ಮಾಡಲು ಪ್ರಯತ್ನಿಸಿದ್ದಾರೆ. ಒಟ್ನಲ್ಲಿ ಮೂರು ಬಣದ ನಾಯಕರ ಮಾತು ಆಲಿಸಿ ಗೊಂದಲದಲ್ಲಿರುವ ಹೈಕಮಾಂಡ್ ವಿಜಯೇಂದ್ರರನ್ನ ಅಧ್ಯಕ್ಷರನ್ನಾಗಿ ಮುಂದುವರಿಸುತ್ತೋ ಅಥವಾ ಹಿರಿಯ ನಾಯಕರ ಮಾತಿಗೆ ಮಣೆ ಹಾಕುತ್ತೋ ಅನ್ನೋದೇ ಈಗಿರುವ ಕುತೂಹಲ. Kavana Shivanna, political bureau, Guarantee News, Bengaluru.